ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 204. ವಾವ್ ಧನು, ಈ ಜಾಗ ತುಂಬಾ ಚೆನ್ನಾಗಿದೆ. ಬೀಸುತ್ತಿರುವ ತಂಗಾಳಿಗೆ ಮುಖ ಒಡ್ಡಿ ನಿಂತರೆ ಎಲ್ಲವನ್ನೂ ಮರೆತು ಈ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಬೇಕು ಎನಿಸುತ್ತದೆ. ಇಂಥ ಒಂದು ಚಂದದ ಪ್ಲೇಸ್ಗೆ ಕರೆದುಕೊಂಡು ಬಂದಿದ್ದಕ್ಕೆ thank you Dhanu, thank you so much ಎಂದು ಹೇಳುತ್ತಲೇ ಬೀಸುವ ತಂಗಾಳಿಗೆ ಮುಖ ಒಡ್ಡಿ ಎರಡು ಕೈಯನ್ನು ಅಗಲಿಸಿ ಖುಷಿ ಪಡುತ್ತಿದ್ದಳು ಶರದಿ. ಎರಡು ಪ್ಯಾಂಟಿನ ಕಿಸೆಯೊಳಗೆ ಕೈ ಹಾಕಿಕೊಂಡು ನಿಂತವನಿಗೆ ಶರದಿಯ ಖುಷಿಯನ್ನು ನೋಡುವುದೇ ಒಂದು ಚಂದ. ಧನು, ನಿನಗೆ ಈ ಪ್ಲೇಸ್ ಹೇಗೆ ಗೊತ್ತು? ಈ ಪ್ಲೇಸ್ ಇದೆ ಎನ್ನುವುದು ನನಗೆ ಗೊತ್ತೇ ಇರಲಿಲ್ಲ. ಯಾವಾಗ ಇಲ್ಲಿಗೆ ಬಂದಿದ್ದೆ ಎಂದರೆ, ಚಿಕ್ಕಂದಿನಲ್ಲೂ ಇಲ್ಲಿಗೆ ಬರುತ್ತಿದ್ದೇನೆ ಶರದಿ, ಈ ಪ್ಲೇಸ್ ಎಂದರೆ ನನಗೆ ತುಂಬ ಇಷ್ಟ ಎಂದನು. ಹೌದಾ, ಚಿಕ್ಕಂದಿನಲ್ಲಿ ಯಾರ ಜೊತೆ ಬರುತ್ತಿದ್ದೆ ಎಂದಳು. ಇನ್ಯಾರು, ಪಪ್ಪ ನನ್ನನ್ನು ಯಾವಾಗಲೂ ಇಲ್ಲಿಗೆ ಕರೆದುಕೊಂಡು ಬರುತ್ತಿದ್ದರು. ಯಾವಾಗಲೂ ಎಂದರೆ ತಿಂಗಳಿಗೆ ಒಮ್ಮೆಯಾದರೂ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತಿದ್ದರು. ಪಪ್ಪ ನಾನು ಇಬ್ಬರೇ ಬೈಕಿನಲ್ಲಿ ಬರುತ್ತಿದ್ದೆವು. ಇತ್ತೀಚೆಗೆ ಕಾರಿನಲ್ಲಿ ಬರುತ್ತಿದ್ದೋ. ಆದರೆ ಮದುವೆಯಾದಾಗಿನಿಂದ ಬರಲು ಟೈಮ್ ಆಗಿರಲಿಲ್ಲ. ಇವತ್ತು ಯಾಕೋ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕು ಎಂದು ಅನಿಸಿತು, ಅದಕ್ಕೆ ಕರೆದುಕೊಂಡು ಬಂದೆ ಎಂದನು. ಹೌದಾ, ಪ್ಲೇಸ್ ತುಂಬ ಚೆನ್ನಾಗಿದೆ ಧನು ಎಂದಳು. ನಾನು ಚಿಕ್ಕಂದಿನಿಂದಲೂ ತುಂಬ ಹಠಮಾರಿ, ಹಾಗೆ ಕೋಪಿಷ್ಟ ಶರದಿ. ನನ್ನ ಪಪ್ಪ ಯಾವಾಗಲೂ ನನ್ನ ಕೋಪ ಹಠವನ್ನು ಕಡಿಮೆ ಮಾಡಲು ನೋಡುತ್ತಿದ್ದರು. ಮಮ್ಮಿ ನನಗೆ ಬೈದು ಬುದ್ಧಿ ಹೇಳಿದರೆ ಪಪ್ಪ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನನಗೆ ಅರಿವಾಗುವ ಹಾಗೆ ನಿಧಾನವಾಗಿ ಬುದ್ಧಿ ಹೇಳುತ್ತಿದ್ದರು. ಬಹುಶಃ ಅವರು ಹೇಳಿದ ಬುದ್ಧಿಯಿಂದಲೇ ನಾನು ಇವತ್ತು ಒಂದು ಕಂಪನಿಯ CEO ಆಗಿರುವುದು ಎನಿಸುತ್ತದೆ. ನನ್ನ ಜೀವನದಲ್ಲಿ ಅವರು ಬರೀ ತಂದೆಯ ಸ್ಥಾನವನ್ನು ತುಂಬಿಲ್ಲ, ಅವರು ನನಗೆ best friend and my everything. ಆದರೆ ಅವರು ನನಗೆ ಜನ್ಮ ನೀಡಿಲ್ಲ ಎಂದು ತಿಳಿದಾಗ ನನಗೆ ಎಷ್ಟು ನೋವಾಗಿತ್ತು ಗೊತ್ತಾ ಎಂದು ಹೇಳುವವನ ಗಂಟಲು ಬಿಗಿದಂತಾಯಿತು. ಸ್ವರ ಹೊರಗೆ ಬರಲೇ ಇಲ್ಲ. ಅವನ ಮಾತಿನಲ್ಲಿಯೇ ತಂದೆಯ ಬಗ್ಗೆ ಅದೆಷ್ಟು ಪ್ರೀತಿ ಗೌರವ ಇದೆ ಎಂದು ಗೊತ್ತಾಗುತ್ತಿತ್ತು. ಅವನ ಭುಜ ಹಿಡಿದವಳು, ಧನು, ನೀನು ಮಾವನನ್ನು ಎಷ್ಟು ಪ್ರೀತಿಸುತ್ತೀಯ ಎಂದು ನನಗೂ ಕೂಡ ಗೊತ್ತು. ಮಾವ ಕೂಡ ನಿನ್ನನ್ನು ಅಷ್ಟೇ ಪ್ರೀತಿಸುತ್ತಾರೆ. ಜನ್ಮ ನೀಡಿ ತಂದೆ ಆಗಬೇಕಾಗಿಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ ಅವರು. ನಿಜವಾಗಿಯೂ is really great ಎನ್ನುತ್ತಿದ್ದ ಹಾಗೆ ಒಡನೆ ಅವಳನ್ನು ತಬ್ಬಿಕೊಂಡು ಸಮಾಧಾನ ಮಾಡಿಕೊಂಡನು. ಧನು, ಅಲ್ಲಿ ನೋಡು, ಸೂರ್ಯ ಮುಳುಗುವುದು ಎಷ್ಟು ಚೆನ್ನಾಗಿ ಕಾಣಿಸುತ್ತಿದೆ ಎಂದಳು. ಅವಳಿಂದ ಹಿಂದೆ ಸರಿದವನು ತಾನು ಕೂಡ ನೋಡಿ ತನ್ನ ಮೊಬೈಲ್ನಲ್ಲಿ ಒಂದೆರಡು ಫೋಟೋ ಕ್ಲಿಕ್ಕಿಸಿಕೊಂಡನು. ಸುತ್ತಲೂ ನೋಡುತ್ತಾ ಖುಷಿ ಪಡುವವಳನ್ನು ನೋಡಿದವನು ಒಡನೆ ಅವಳನ್ನು ಹಿಂದಿನಿಂದ ಬಳಸಿ, ಸರ್ಪ್ರೈಸ್ ಹೇಗಿತ್ತು ಶರದಿ, ಇಷ್ಟ ಆಯಿತಾ ಎಂದನು.
ತುಂಬ ಇಷ್ಟವಾಯಿತು ಧನು. ಯಾವಾಗಲೂ ಸ್ಕೂಲು ಮನೆ ಓಡಾಟ ಎಂದು ಇರುವ ನಮಗೆ ವಾರಕ್ಕೆ ಒಮ್ಮೆಯಾದರೂ ಈ ರೀತಿ ಜಾಗಕ್ಕೆ ಬಂದರೆ ಮೈಂಡ್ ಕೂಡ ಫ್ರೆಶ್ ಆದಂತೆ ಆಗುತ್ತದೆ. Thank you ಧನು ಎಂದಿದ್ದಳು. ಅವಳ ಒಡಲ ಮೇಲೆ ಕೈ ಇರಿಸಿ ಅವಳ ಹಿಡಿತ ಬಿಗಿ ಮಾಡಿದವನು, ಹಾಗಾದರೆ ವಾರಕ್ಕೆ ಒಮ್ಮೆ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕು ಎಂದು ಹೇಳುತ್ತಿದ್ದೀಯಾ ಎಂದರೆ ಅವನ ಮಾತಿಗೆ ನಗುವಷ್ಟೇ ಉತ್ತರ ಅವಳದು. ಅದು ಎತ್ತರದ ಜಾಗವಾಗಿದ್ದರಿಂದ ಬೀಸುತ್ತಿದ್ದ ತಂಗಾಳಿಗೆ ಅದಾಗಲೇ ಚಳಿಯಾಗಲು ಶುರುವಾಯಿತು. ಚಳಿಗೆ ಕೈಯನ್ನು ಕಟ್ಟಿ ನಡುಗುವುದನ್ನು ನೋಡಿದವನು, ಅದಕ್ಕೆ ನಾನು ಆಗಲೇ ಹೋಗೋಣ ಎಂದದ್ದು, ನೀನು ಇನ್ನೊಂದು ಸ್ವಲ್ಪ ಹೊತ್ತು ಇರೋಣ ಎಂದು ಹೇಳಿದೆ. ನೋಡು, ಚಳಿಗೆ ಹೇಗೆ ನಡುಗುತ್ತಿದ್ದೀಯಾ ಎಂದು ಹೇಳುತ್ತಲೇ ತನ್ನ ಕೋಟನ್ನು ಬಿಚ್ಚಿ ಅವಳಿಗೆ ತೊಡಿಸಿದನು. ಅವನ ಕೋಟನ್ನು ಬಿಗಿಯಾಗಿ ಹಿಡಿದವಳು, ಪರವಾಗಿಲ್ಲ ಬಿಡು, ಈಗ ಬೆಚ್ಚಗಾಯಿತು ಎಂದರೆ, ಎಷ್ಟು ಬೆಚ್ಚಗಾಯಿತು? ನಾನೇ ನಿನ್ನನ್ನು ತಬ್ಬಿದಷ್ಟು ಬೆಚ್ಚಗಾಯಿತಾ ಎಂದು ಅವಳ ಭುಜ ಹಿಡಿದು ತನಗೆ ಒತ್ತಿ ನಿಂತು ನಗುತ್ತಲೇ ಹಿಡಿದನು. ಅವನ ಮಾತು ಕೇಳಿ ನಾಚಿಕೆ ಆವರಿಸಿತು. ಧನು ಎಂದು ರಾಗ ಎಳೆದಳು. ಕತ್ತಲಾಗುತ್ತಿದೆ, ಬಾ ಹೊರಡೋಣ ಎಂದು ಇಬ್ಬರು ಅಲ್ಲಿಂದ ಹೊರಟಿದ್ದರು. ಧನುಷ್ ಕಚೇರಿ ಎಂದು ಬ್ಯುಸಿಯಾಗಿದ್ದನು. ಶರದಿ ಶಾಲೆ ಎಂದು ಬ್ಯುಸಿಯಾಗಿದ್ದಳು. ಇಬ್ಬರಿಗೂ ಸಮಯವೇ ಸಿಗುತ್ತಿಲ್ಲ ಎಂದು ಯೋಚಿಸಿದಂತಹ ಮಿಥುನ್ ಅವರು ಒಂದು ನಿರ್ಧಾರವನ್ನು ಮಾಡಿ ಅದರ ಬಗ್ಗೆ ಮಾತನಾಡಲು ಎಲ್ಲರನ್ನೂ ನಡುಮನೆಗೆ ಬರ ಹೇಳಿದ್ದರು. ಎಲ್ಲ ಬಂದಿದ್ದರೂ ಧನುಷ್ ಮಾತ್ರ ಇನ್ನೂ ಬಂದಿರಲಿಲ್ಲ. ರೀ, ಅದೇನು ಮಾತನಾಡಬೇಕು ಎಂದರಲ್ಲ, ಏನದು ಎಂದು ಸ್ಪಂದನ ಅವರು ಕೇಳಿದರೆ, ಸ್ಪಂದನ, ಧನು ಕೂಡ ಬರಲಿ ಎಂದರು. ಅಷ್ಟರಲ್ಲಿ ತಯಾರಾಗಿ ಧನುಷ್ ಕೂಡ ಮೆಟ್ಟಿಲಿಳಿದು ಬಂದಿದ್ದನು. ಅದನ್ನು ನೋಡಿದವರು, ನಿಮ್ಮ ಮಗ ಬಂದನಲ್ಲ, ಈಗ ಅದೇನು ಹೇಳಿ ಎಂದರು ಸ್ಪಂದನ. ಸ್ಪಂದನ, ಧನು ಕೂಡ ಯಾವಾಗಲೂ ಆಫೀಸು ಎಂದು ಬ್ಯುಸಿಯಾಗಿರುತ್ತಾನೆ. ಶರದಿ ಕೂಡ ಸ್ಕೂಲಿಗೆ ಹೋಗುತ್ತಾಳೆ. ಅವರಿಬ್ಬರಿಗೂ ಪರ್ಸನಲ್ ಆಗಿ ಟೈಮ್ ಸಿಗುತ್ತಿಲ್ಲ. ಆಗಾಗ ಇಬ್ಬರನ್ನು ಹನಿಮೂನ್ಗೆ ಕಳಿಸಬೇಕು ಎಂದುಕೊಂಡಿದ್ದೇನೆ ಎಂದು ಮಿಥುನ್ ಅವರು ಹೇಳಿದ ಮಾತಿಗೆ ಸ್ಪಂದನ ಅವರಿಗೆ ಬಹಳವೇ ಖುಷಿಯಾಯಿತು. ಶರದಿಯಂತೂ ಕೂತಿದ್ದವಳಿಗೆ ನಾಚಿಕೆ ಆವರಿಸಿ ಎಲ್ಲರೆದುರಿಗೂ ಅಲ್ಲಿ ಕೂರಲು ಆಗದೆ ಅಲ್ಲಿಂದ ಎದ್ದು ಅಡಿಗೆ ಮನೆ ಕಡೆಗೆ ಹೋಗಿಬಿಟ್ಟಳು. ಅವಳು ನಾಚಿಕೆಯಲ್ಲಿ ಎದ್ದು ಹೋದದನ್ನು ತಪ್ಪಾಗಿ ಅರ್ಥೈಸಿಕೊಂಡವನು ಅಂದು ಅವಳು ಹೇಳಿದ ನನಗೆ ಸ್ವಲ್ಪ ಟೈಮ್ ಬೇಕು ಎಂಬ ಮಾತು ನೆನೆದು ಅವನ ಮನಸ್ಸು ಬಾಡಿತು. ಇಲ್ಲ ಪಪ್ಪ, ಈಗ ಹನಿಮೂನ್ಗೆ ಹೋಗಲು ಆಗುವುದಿಲ್ಲ. ಆಫೀಸ್ನಲ್ಲಿ ತುಂಬ ಕೆಲಸ ಇದೆ. ಇನ್ನೊಮ್ಮೆ ಯಾವಾಗಲಾದರೂ ಹೋದರೆ ಆಯಿತು, ಈಗ ಬೇಡ ಎಂದು ನಿರಾಕರಿಸಿಬಿಟ್ಟನು. ಅವನ ಮಾತು ಕೇಳಿದ ಮಿಥುನ್ ಅವರು ಕುಳಿತಲ್ಲಿಂದ ಮೇಲೆದ್ದು, ಆಗಲ್ಲ ಧನು, ಮದುವೆಯಾದ ಮೇಲೆ ಹನಿಮೂನ್ಗೆ ಹೋಗದೆ ಮಕ್ಕಳಾದ ಮೇಲೆ ಹೋಗುತ್ತೀರಾ? ಒಂದು ತಿಂಗಳ ಮಟ್ಟಿಗೆ ಈಗಲೇ ಹೋಗಿ ಬನ್ನಿ ಎಂದರೆ, ಇಲ್ಲ ಪಪ್ಪ, ಸಾರಿ, ಈಗಲೇ ಹೋಗಲು ಆಗುವುದಿಲ್ಲ ಎಂದು ಕಡಾಖಂಡಿತವಾಗಿ ನಿರಾಕರಿಸಿ ಅಲ್ಲಿಂದ ಹೊರಟಿದ್ದನು.
ಖುಷಿಯಾಗಿದ್ದ ಶರದಿಯ ಮನಸ್ಸು ಕೂಡ ಬಾಡಿತು. ಅವನು ಯಾಕೆ ಹಾಗೆ ಹೇಳುತ್ತಿದ್ದಾನೆ ಎಂದು ಸದ್ಯಕ್ಕೆ ತಿಳಿಯಲಿಲ್ಲ ಅವಳಿಗೆ. ಧನು ಹೇಳಿದ ಮಾತಿನಿಂದ ಮಿಥುನ್ ಅವರಿಗೆ ನಿಜವಾಗಿಯೂ ಬೇಸರವಾಗಿತ್ತು. ಅದನ್ನು ಗುರುತಿಸಿದ ಸ್ಪಂದನ ಅವರು ಅವರ ಬಳಿಗೆ ಹೋಗಿ ಕುಳಿತು, ರೀ, ಅವನಿಗೆ ಕೆಲಸ ಇದೆ ಎಂದು ಹೇಳುತ್ತಿದ್ದಾನಲ್ಲ, ಅವನೇನು ಚಿಕ್ಕವನಲ್ಲ, ಅವನಿಗೆ ಬಿಡುವಾದಾಗ ಹೋಗುತ್ತಾನೆ ಬಿಡಿ ಎಂದು ಹೇಳಿ ಸಮಾಧಾನ ಮಾಡಿದರು. ಅಂದು ರಿಷಿಯ ಜೊತೆ ಕೆಲಸದ ವಿಷಯ ಮಾತನಾಡಿದಾಗಿನಿಂದ ಆರಾಧ್ಯ ಅವನ ಜೊತೆ ಪೂರ್ತಿಯಾಗಿ ಮಾತನಾಡುವುದನ್ನೇ ನಿಲ್ಲಿಸಿದ್ದಳು. ರಿಷಿ ಕೂಡ ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿರಲಿಲ್ಲ. ಆರಾಧ್ಯ ಮೊದಲ ಬಾರಿಗೆ ರಿಷಿಯ ಜೊತೆ ಮುನಿಸಿಕೊಂಡಿದ್ದಳು. ಅಂದು ಬೆಳಗ್ಗೆ ರಿಷಿ ಕಚೇರಿಗೆ ಹೋಗಲು ತಯಾರಾಗಲು ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಿನ್ನಲು ಕುಳಿತಿದ್ದನು. ಅದನ್ನು ನೋಡಿದವಳು, ಅತ್ತೆ, ನಾನು ಇವತ್ತು ಅಮ್ಮನ ಮನೆಗೆ ಹೋಗಿ ಬರ್ತೀನಿ ಎಂದಳು. ಅವಳ ಮಾತನ್ನು ಕೇಳಿ ರಿಷಿಗೆ ಆಶ್ಚರ್ಯವಾಗಿತ್ತು. ತನ್ನ ಜೊತೆ ಒಂದು ಮಾತು ಕೂಡ ಆಡದೆ ತವರ ಮನೆಗೆ ಹೋಗುತ್ತೇನೆ ಎಂದು ಅವಳ ಮಾತು ಕೇಳಿ ಬೇಜಾರು ಕೂಡ ಆಯಿತು. ಆದರೆ ರಿಷಿಗೆ ಕೇಳಿಸಲಿ ಎಂದೇ ಅವಳು ವಸುಂಧರ ಅವರ ಜೊತೆ ಮಾತನಾಡುತ್ತಿರುವುದು. ಹೋಗಿ ಬಾ ಆರಾಧ್ಯ, ಅದಕ್ಕೇನಂತೆ, ಆದರೆ ಒಬ್ಬಳೇ ಹೋಗ್ತೀಯಾ? ಬೇಡ, ರಿಷಿ ಜೊತೆ ಹೋಗು, ಅವನು ನಿನ್ನನ್ನು ನಿಮ್ಮ ಮನೆಯ ಬಳಿ ಬಿಟ್ಟು ಆಮೇಲೆ ಆಫೀಸ್ಗೆ ಹೋಗ್ತಾನೆ ಎಂದರು. ರಿಷಿ ತಾಯಿಯ ಮಾತು ಕೇಳಿ ಏನೂ ಮಾತನಾಡದೆ ತಿಂಡಿ ತಿನ್ನುವುದನ್ನು ಮುಂದುವರಿಸಿದನು. ರಿಷಿಗೆ ತನ್ನ ಮನೆಗೆ ಬರಲು ಇಷ್ಟ ಇಲ್ಲ ಎಂದು ತಿಳಿದಿದ್ದವಳು, ಬೇಡ ಅತ್ತೆ, ಮನೆಗೂ ಆಫೀಸ್ಗೂ ತುಂಬ ದೂರ ಆಗುತ್ತೆ, ನನ್ನನ್ನು ಬಿಟ್ಟು ಆಫೀಸ್ಗೆ ಹೋಗುವುದು ಅವರಿಗೆ ತಡವಾಗುತ್ತದೆ, ಅವರು ಆಫೀಸ್ಗೆ ಹೋಗಲಿ, ನಾನು ಕ್ಯಾಬ್ ಮಾಡಿಕೊಂಡು ಮನೆಗೆ ಹೋಗುತ್ತೇನೆ ಎಂದಳು. ವಸುಂಧರ ಅವರಿಗೆ ಮಗ ಸೊಸೆಯ ನಡುವೆ ಇರುವ ಮನಸ್ತಾಪ ತಿಳಿದಿಲ್ಲ. ಆಗಲ್ಲ ಆರಾಧ್ಯ, ನಿನ್ನೊಬ್ಬಳನ್ನೇ ಕಳುಹಿಸಿದರೆ ನಿನ್ನ ತವರು ಮನೆಯವರು ತಪ್ಪು ತಿಳಿಯುತ್ತಾರೇನೋ, ಅದಕ್ಕೆ ರಿಷಿ ಜೊತೆ ಹೋಗು ಎನ್ನುತ್ತಿರುವುದು ಎಂದರು ವಸುಂಧರ. ಅವರ ಮನೆಯಲ್ಲಿ ಆರಾಧ್ಯಳನ್ನು ಒಬ್ಬಳನ್ನೇ ಎಲ್ಲಿಗೂ ಕಳುಹಿಸಿಲ್ಲ ಎನ್ನುವುದು ವಸುಂಧರ ಅವರಿಗೂ ಕೂಡ ತಿಳಿದಿತ್ತು. ಈಗ ಒಬ್ಬಳನ್ನೇ ಅಲ್ಲಿಗೆ ಕಳುಹಿಸಿದರೆ ಎಲ್ಲಿ ಮಗನನ್ನು ತಪ್ಪು ತಿಳಿಯುತ್ತಾರೋ ಎನ್ನುವ ಯೋಚನೆ ಅವರಿಗೆ. ಅಮ್ಮ, ಅವರೇ ಹೋಗ್ತೀನಿ ಎಂದು ಹೇಳುತ್ತಿದ್ದಾರಲ್ಲ, ಹೋಗಲಿ ಬಿಡು, ನನಗೂ ಟೈಮ್ ಇಲ್ಲ ಎಂದು ತನ್ನ ತಾಯಿಯನ್ನು ಸುಮ್ಮನೆ ಮಾಡಿದನು. ಸರಿ ಆರಾಧ್ಯ, ನೀನು ಕೂಡ ಅಲ್ಲಿಗೆ ಹೋಗಿ ತುಂಬ ದಿನ ಆಗಿದೆ, ಒಂದೆರಡು ದಿನ ಇದ್ದು ಬಾ ಎಂದು ಖುಷಿಯಲ್ಲಿಯೇ ಹೇಳಿದರು. ಅವರ ಮಾತಿಗೆ ಆಯಿತು ಎಂದು ತಲೆಯಾಡಿಸಿದಳು. ತಿಂಡಿ ತಿಂದವನು ಹೋಗಿ ಬರ್ತೀನಿ ಎಂದು ಹೇಳದೆ ಬೈಕೇರಿ ಅಲ್ಲಿಂದ ಹೊರಟೇ ಬಿಟ್ಟನು. ಇತ್ತ ಆರಾಧ್ಯಾಗೆ ರಿಷಿಯ ಜೊತೆ ಮಾತನಾಡದೆ ಇರುವುದರಿಂದ ಊಟ ತಿಂಡಿ ಯಾವುದು ಸರಿಯಾಗಿ ತಿನ್ನುತ್ತಿರಲಿಲ್ಲ. ಆದರೂ ಸಹ ನಾಲ್ಕು ತುತ್ತು ತಿಂಡಿಯನ್ನು ತಿಂದು ತನ್ನ ಅತ್ತೆಗೆ ಹೇಳಿ ಮನೆಯ ಬಳಿಗೆ ಕ್ಯಾಬ್ ಬುಕ್ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದಳು. ಮುಂದುವರಿಯುವುದು.